ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ ಸಿನಿಮಾದಲ್ಲಿ ನನ್ನ ಅನುಮತಿ ಇಲ್ಲದೆ ಆ ಒಂದು ಫೋಟೋವನ್ನು ಬಳಸ್ಕೊಂಡ್ರು ಅಂತ ಹೇಳಿ ಸ್ಯಾಂಡಲ್ವುಡ್ ನಟಿ ಆಗಿರುವಂಥ Ramya ಅವರು ಕಮರ್ಷಿಯಲ್ ಕೋರ್ಟ್ಗೆ ನ್ಯಾಯ ಬೇಕು ಅಂತ ಹೇಳಿ ಮೊರೆ ಹೋಗಿದ್ರು. ಸದ್ಯ ಇದ್ರ ಬಗ್ಗೆ ಮಾತಾಡೋದಕ್ಕೆ Ramya ಅವರು ಕೂಡ ಇದ್ದಾರೆ. ಮೇಡಮ್, ಈಗ ಒಂದು ಸಿನಿಮಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಮರ್ಷಿಯಲ್ ಕೋರ್ಟ್ಗೆ ನೀವು ಒಂದು ನ್ಯಾಯ ಬೇಕು ಅಂತ ಹೇಳಿ ಹೋಗಿದ್ರಿ, ಏನಾಗಿದೆ ಮೇಡಮ್?
ಈ ಕಡೆ ಬನ್ನಿ, ಅವರೆಲ್ಲ ಹೋಗ್ಬೇಕು. ಸ್ವಲ್ಪ ಗಾಡಿ ಹಿಂದೆ ತಗೊಳ್ಳಿ ರಾಜೇಶ್. ಹೇಳಿ.
ಅದೇ ಮೇಡಮ್, ಈಗ ಕೋರ್ಟ್ಗೆ ನೀವು ಮೊರೆ ಹೋಗಿದ್ರ, ಒಂದು ನನ್ನ ಚಿತ್ರದಲ್ಲಿ ನಿಮ್ಮ ಒಂದು ಅನುಮತಿ ಇಲ್ಲದೆ ಫೋಟೋವನ್ನು ಬಳಸ್ಕೊಂಡ್ರು ಅಂತ ಏನಾಗಿದೆ ಮೇಡಮ್?
ಇವತ್ತು ನಾನು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಬೇಕಾಗಿತ್ತು, ಸೊ that's that.
ಅಂದರೆ ಮೇಡಮ್, ನಿಮ್ಮ ಪರ್ಮಿಷನ್ ಇಲ್ಲದೆ ಆ ಚಿತ್ರದಲ್ಲಿ ನಿಮ್ಮ ಒಂದು ಫೋಟೋವನ್ನು ಬಳಸ್ಕೊಂಡಿದ್ದಾರೆ ಅಂತೇಳಿ ನೇರವಾಗಿ ಆರೋಪವನ್ನು ಮಾಡಿ ಅದಕ್ಕೆ ಬೇಕಾದಂಥ ದಾಖಲೆಗಳನ್ನು ಕೂಡ ಈಗ ನ್ಯಾಯಾಲಯಕ್ಕೆ ಕೊಟ್ಟಿದ್ದೀರಾ.
Yes, ಹೌದು,
ಬಟ್ ಯಾವಾಗಿಂದ ಸ್ಟಾರ್ಟ್ ಆಯ್ತು ಮೇಡಮ್ ಇದು? ನಿಮ್ಮ ಏನಾದರೂ ಮಾತಾಡಿದರೆ ಇದ್ರ ಹಿಂದೆ ಏನಾದರೂ ಡೈರೆಕ್ಟರ್ ಆಗಿರೋ ಪ್ರೊಡ್ಯೂಸರ್?
ಅಫ್ಕೋರ್ಸ್ ನಾವು ಮಾತಾಡಿದ್ವಿ, ಡಿಸ್ಕಷನು ಆಗಿತ್ತು. ಅವರು ಬಳಸ್ಕೊಳ್ಳಲ್ಲ ಅಂತಲೂ ಹೇಳಿದರು. ಬಟ್ ಆದರೂ ಕೂಡ ನನಗೆ ಶಾಕ್ ಆಯಿತು. 10 days before the movie's release they've used my footage in the trailer ಅಂತ. ಸೊ ಹಾಗಾಗಿ I took them to court because a commitment is a commitment and agreement ಇದ್ದಾಗ how can you go against it? That is my problem with them ಅಷ್ಟೇ.
ಅಂದರೆ ಮೇಡಮ್, ಈ ಹಿಂದೆ ಈ ಸಿನಿಮಾ ಶುರು ಆಗೋಕ್ಕಿಂತ ಮುಂಚಿತವಾಗಿ ಏನಾದರೂ ನಿಮ್ಮ ಹತ್ರ ಮಾತಾಡಿದ್ರಾ ಪ್ರೊಡ್ಯೂಸರ್ಸು, ಡೈರೆಕ್ಟರ್ಸು, ಹಿಂಗೆ ಬಳಸ್ಕೋತೀವಿ, ಇಲ್ಲ ನಿಮ್ಮ ಫೋಟೋವನ್ನು ಪ್ರಚಾರಕ್ಕೆ ಬಳಸ್ಕೋತೀವಿ ಅಂತ ಏನಾದರೂ ಹೇಳಿದ್ರ ಮೇಡಮ್?
ನಾನು ನಿಮ್ಗೆ ಹೇಳಿದ್ನಲ್ಲ, we had discussed after I watched it that this is not what was discussed. So ಹಾಗಾಗಿ ನಮಗೆ ಇದು ಸರಿ ಬರಲ್ಲ ಅಂತಲೂ ನಾವು ಡಿಸ್ಕಸ್ ಮಾಡಿದ್ವಿ. ಅವ್ರು ಒಪ್ಕೊಂಡಿದ್ರು ಕೂಡ ನಾವು ಹಾಕಲ್ಲ ಅಂತ.
ಮೇಡಮ್, ಈಗ ಎಲ್ಲಿವರೆಗೂ ಬಂದಿದೆ ಮೇಡಮ್ ಈಗ ಈ ಕೇಸ್ ಇದು?
ಈ ನೆಕ್ಸ್ಟ್ ಕ್ರಾಸ್ ಎಕ್ಸಾಮಿನೇಷನ್ ಉಳಿದಿದೆಪ್ಪ.
ಮೇಡಮ್, ಇದು ಸಾಧು ಕೋಕಿಲ ಅವ್ರದ್ದೊಂದು ಚಲನಚಿತ್ರ ಒಂದು ಉತ್ಸವದ ಬಗ್ಗೆ ಕೆಲವರಿಗೆ ಆಲ್ರೆಡಿ ನಾನು ಕೊಟ್ಟಿದ್ದೆ ಆಹ್ವಾನವನ್ನು, ಆದರೆ ಯಾರು ಕೂಡ ಬಂದಿಲ್ಲ ಅಂತೇಳಿ ನೇರವಾಗಿ ಆರೋಪನ ಮಾಡ್ತಾರೆ. ನಿಮಗೂ ಕೂಡ ಒಂದು ಆ ಉತ್ಸವಕ್ಕೆ ಏನಾದರೂ ಆಹ್ವಾನ ಬಂದಿತ್ತಾ ಮೇಡಮ್?
ಎಸ್, ಅದಕ್ಕೆ ನಾನು ಇವತ್ತು ಹೋಗ್ತಾ ಇದ್ದೀನಿ ಕೂಡ. ಪ್ಯಾನೆಲ್ ಡಿಸ್ಕಷನ್ ಇದೆ, so I am going for it. Latha Srinivasan ಅವರು ಒಬ್ಬರು journalist, she is moderating the panel. So ಅವ್ರು ನನಗೆ ಕರೆದ್ರು and I am going for it today.
Madam, ಈಗ DCM ಅವರು DK Shivakumar ಕೂಡ ಹೇಳಿದ್ರು, ನೇರವಾಗಿ ಒಂದು ಇಂಡಸ್ಟ್ರಿ ಮೇಲೆ ಗರಂ ಕೂಡ ಆಗಿದ್ದಾರೆ, ಅಂದರೆ ನಟ್ಟು ಬೋಲ್ಟು ಟೈಟ್ ಮಾಡಬೇಕು ಇವ್ರಿಗೆ ಅಂತ ಹೇಳಿ. ಇದು ಈ ಹೇಳಿಕೆ ನಿಮಗೆ ಎಷ್ಟು ಮಟ್ಟಿಗೆ ಸರಿ ಅನ್ಸುತ್ತೆ?
ನಾನು ಆಗಲೇ ಹೇಳಿದ್ದೀನಿ, ಅವ್ರು ಆಗಲೇ ಕ್ಲಾರಿಫೈ ಮಾಡಿದ್ದಾರೆ that he did not mean to threaten ಅಂತ. So I think we should let it go. But ಅವ್ರು ಹೇಳಿದ್ರಲ್ಲಿ that actors ಆಗಿ ನಾವು ನಮಗೊಂದು ಜವಾಬ್ದಾರಿ ಇದೆ, ನಮ್ಮ ಇಶ್ಯೂಸ್ ಇರುವಾಗ ನಾವು ಬರಬೇಕು, ಹೋರಾಟ ಮಾಡಬೇಕಂತ ಹೇಳಿದ್ರಲ್ಲಿ ತಪ್ಪೇನಿಲ್ಲ. ಬಟ್ ಅಫ್ಕೋರ್ಸ್ ಅವ್ರು ಹೇಳಿದ ರೀತಿ ಕೆಲವ್ರಿಗೆ ಒಪ್ಪಿಗೆ ಇಲ್ಲದೆ ಇರ್ಬೋದು. But I said ಅವ್ರು ಕ್ಲಾರಿಫೈ ಮಾಡಿದ್ರೆ, so it's fine. Thank you.
Thank you madam.
ನಿಮ್ಮ ಹೆಸರು?
Ajay. ಇವಿಷ್ಟು ಸ್ಯಾಂಡಲ್ವುಡ್ ನಟಿಯಾಗಿರುವಂಥ Ramya ಅವರ ಮಾತು. ಕ್ಯಾಮ್ರಾಮನ್ ಧನು ಜೊತೆ Ajay Gowda, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.